ಮಂಜಕ್ಕ ಆರಾಮ ಕುಕ್ಕಂಡಲ್ಲೇ ಆತಿ ಬದುಕೆಲ್ಲನ. ಏ ಇನ್ನು ಬಟ್ಟೆ ಇದಲ್ಲ ಹೊಸ್ಮಕಾಯಿ ಬಟ್ಟೆ ಒಗ್ಯಾವು, ನಾನು ಅದಕ್ಕೆ ಸುಮ್ಮನೆ ಕುಕ್ಕಣ್ಣತ್ತ. ಏ ಒಂದೇ ಸಂಖ್ಯೆ ಮಾಡೋಕ್ಕಾಗಲ್ಲ ಕಣ, ಉಣ್ಣ ಒಂದು ಕ್ಷಣ ಉಲ್ಡಾಡ್ದೆ ಅದಕ್ಕೆ ಆಮೇಲಿಂದ ಬಕ್ಕಂಡ್ರ ಆತು ಅಂತ ಹೇಳಿ ನಾನು ಕಿಕ್ಕಿ ಸುಮ್ಮನೆ ಕುಕ್ಕಣ ಇನ್ನು ಬಾ ಕುಕ್ಕ ಬಾ. ಏ ಹೇಳತ್ತ ಒಂದೇ ಸಂಖ್ಯೆ ಮಾಡಕ್ಕೆ ಬದುಕ ಬೇಜಾರ ಇದು ನೋಟು. ಯಾರು ಮಾಡಿದ್ರಪ್ಪ ಮುಸ್ರು ತೊಳೆಯೋದು, ಕಸ ಹೊಡಿಯೋದು, ಒಟ್ಟು ಹೆಂಗೋಸ್ರು ಬದುಕು ಮಾಡ್ಬೇಕು ಅಂತ ಯಾರು ಮಾಡಿದ್ರು, ಯಾನ ನಮ್ಮಪ್ಪ ಮಾಡಿದ್ದಮ್ಮಂಗಾಗುತ್ತೆ. ಏ ಹೊರಕ್ಕೆ ಹೋಗಿ ಎಲ್ಲನೂ ಒಂದು ಬದುಕು ಮಾಡ್ಕೊ ಬರ್ಬೋದು, ಕೂಲಿ ಹೋಗ್ಬೋದು. ಈ ಮನೆಯೊಳಗೆ ಬದುಕೈತಲ್ಲ ಬೋಲ್ ಮೈ ನಾವು ಕಣೆ ಮಂಜಕ್ಕ. ಹ್ಞೂ ಮತ್ತೆ ಯಪ್ಪ ಮೈಕೈ ಎಲ್ಲ ನೋಯ್ತೈತೆ ನನಗಂತ ಕುಕ್ಕುತ್ತ ಹಂಗೆ ಮೈಕೈ ಎಲ್ಲ. ಏ ಹೋಗು ಯೋಸ್ ಮಾತ್ರೆ ನುಂಗ್ತೀನ ಮೈಕೈ ನೋವು. ಹ್ಞೂ ಇದೇ ನಂಬರೇನ ನಂದು. ಹ್ಞೂ ಮಾಡ್ತಾಯಿರು ಅವಾಗ ಅವಾಗ, ಏನು ಯಾವಾಗಲೂ ಮಾಡ್ತೀರಿ. ಹ್ಞೂ ನಂದು ಫ್ರೀ ಕರೆನ್ಸಿ. ಹ್ಞೂ ನಾನು ಒಂದೇ ಪಟ್ಟು ಮೂರು ತಿಂಗ್ಳದ್ದು ಹಾಕೊಂಡಿನಿ. ಹ್ಞೂ ಅವರೇ ಎಲ್ಲನ ಸರಿ ಮಾಡಿಕೊಟ್ರು ಎಲ್ಲನ, ಅವರೇ ನಂಬರ್ ಪಂಬರ್ ಎಲ್ಲ ಹಾಕಿ ಅವರೇ ಕರೆನ್ಸಿ ಹಾಕಿ ಅವರೇ ಕೊಟ್ಟರು. ಹ್ಞೂ ಇದೇ ನಂಬರೇ, ಈ ಪಟ್ಟು ಮಾಡ್ತಾಯಿರು. ಹ್ಞೂ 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 ನಾನು ಯಾವಾಗಲೂ ಫ್ರೀಯಾಗೇ ಇರ್ತೀನಿ. ಹಾಗಳಮ್ಮ ಲಸ್ಮಕಯ್ಯ ಹಾಲೇನಿ ಫೋನ್ ಬಂದೈತೆ ಹೊಸದ್, ನಾ ಫೋನ್ ಬರಲ್ಲ ಅಂತ ಹೇಳಿದ್ವಲ್ಲ, ನಾನು ಬೈದಿದ್ಕೆ ಅದಕ್ಕೆ ನೋಡಿ ತಕೊಂಬಂದೈತೆ. ಹ್ಞೂ ಫ್ರೀಯಾಗಿದ್ದಾಗ ಮಾಡ್ತಿರು. ಅವಳು ಲಲ್ತಿಗೂ ಕೊಟ್ಬಿಡು ಜಯಕಯ್ಯ, ಫೋನ್ ತಗೊಂಡವಳೆ ಜಯಕಯ್ಯಂದಿದ್ದ ನಂಬರ್ ಅಂತ ಅವಳಿಗೂ ನನ್ನ ನಂಬರ್ ಕೊಡು. ಹ್ಞೂ ಅವಳು ಲಲ್ತಿಗೂ ಕೊಡು. ಹ್ಞೂ ಅವಳು ನಮ್ಮ ಮನೆ ಪಕ್ಕ ಅವಳಿಗೂ ಕೊಡು. ನಿಮ್ಮ ಮನೆ ಪಕ್ಕ ಐತಲ್ಲಪ್ಪ ಅವಳು ಎಂತಾಳ ಅವಳು ಕಮ್ಲಿ, ಅವಳಿಗೂ ಕೊಡು. ಹ್ಞೂ ನಮ್ಮ ಅಕ್ಕ ಇಂದಿದ್ದ ನಂಬರು ಅಂತ ಹೇಳಿ. ಹ್ಞೂ ಎಲ್ಲರಿಗೂ ಕೊಟ್ಟು ಕೊಡು, ಯಾರ್ಯಾರು ನಮ್ಮ ಸಂಬಂಧಿಕರು ಇದ್ದಾರೆ ಎಲ್ಲರಿಗೂ ಕೊಡು. ಇಜ್ಜಯ್ಯಮ್ಮ ನಂಬರ್ ಇಪ್ಪಟ್ಟು ಅಂತ ಹೇಳಿ ಎಲ್ಲರಿಗೂ ಕೊಡು. ಹ್ಞೂ ನಾನು ಎಲ್ಲರಿಗೂ ಕೊಡ್ತೀನಿ, ನಮ್ಮ ಊರಾಗೆ ಎಲ್ಲರಿಗೂ ಕೊಡ್ತೀನಿ ಹೇಳು. ಹ್ಞೂ ಯಾರನ್ನ ಕೇಳ್ದಾಗೆ ಕೊಡ್ತೀನಿ. ಹ್ಞೂ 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 ಸರಿ. ಅಬಾ ಬಾ ಏಳು ದೊಡ್ಡ ಫೋನೇ ತಾಯಿ ಮಂಜಕ್ಕ ಜಯಕ್ಕ ಇಂದು ರಾಮ ರಾಮ ಸರಿಯಾದ ಫೋನ್ ತಂದಳಮ್ಮ. ಹ್ಞೂ ಫೋನ್ ಇಕ್ಕೆ ಮಕ್ಕ ಪರ್ಸುನು ತಕೊಂಬಂದೇನು ದೊಡ್ಡದ. ಹ್ಞೂ ಪರ್ಸ್ನ ಕಿಕ್ಕೊಂಡು ಹೋಗ್ಬೇಕಲ್ಲ, ಈಗ ಕೈಯಾಗ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಪರ್ಸುನು ತಕೊಂಬಂದೇನಿ. ಹ್ಞೂ ಸರಿ. ಹ್ಞೂ ಎಲ್ಲರಿಗೂ ಕೊಡ ಅಂತ ನನ್ನ ನಂಬರ. ಅಬ್ಬಾ ಎಲ್ಲರಿಗೂ ನಂಬರ್ ಆಲೆ ವೈರಲ್ ಮಾಡ್ತಾ ಇದ್ದಾಳೆ ನಮ್ಮ ಜಯಕ್ಕಯ್ಯ. ಫೋನ್ ತಕೊಂಬಂದು ಎಲ್ಲರಿಗೂ ಕೊಡ್ತಾ ಇದ್ದಾಳೆ. ಏ ಯಾರೇ ನಂಗಂದ್ರು ನನ್ನ ನೀನು ಫೋನ್ ತಮಕ್ಕಾಗಲ್ಲ ಅಂತ ಹೇಳಿ ಅದಕ್ಕೆ ತಂದುಬಿಟ್ಟೆ. ಹ್ಞೂ ಮೂವತ್ತೈದು ಸಾವಿರನೇ. ಏ ಬಿಡು ಇರಲಿ, ತಾಮತ್ತಂತಿ ಒಂದೇ ಪಟ್ಟು ರೇಟಿಂಗ್ ತಗೋಬೇಕು. ಎಲ್ಲ ಚೆನ್ನಾಗೈತೆ, ಎಲ್ಲ ಫೋಟೋ ಪೋಟೋ ಎಲ್ಲ ಚೆನ್ನಾಗಿ ಬರ್ತವೆ. ಒಟ್ಟು ಕರ್ರಗೆ ಬರಲ್ವಂತೆ ಫೋಟೋ ಪೋಟೋ ಎಲ್ಲ ಕ್ಲಿ ಕ್ಲಿಯರಾಗಿ ಬರ್ತಾವಂತಿ. ಹ್ಞೂ ಪ್ಯಾರನ್ಲಲ್ಲಿ ಯಾಕೆ ಅಂಬ್ಲಿಲ್ಲ ಅಂದ್ರೂ ಪ್ಯಾರನ್ಲಲ್ಲಿ ಯಾಕೆ ಅಂತ ತಕೊಂಡವ್ರೆ ಮಂಗೆ ಬರ್ತಾವಂತ ಫೋಟೋ ಬೆಳ್ಳು ಚೆನ್ನಾಗಿ ಬರ್ತಾವಂತೆ. ಅದಕ್ಕೇನೆ ಚೆನ್ನಾಗೈತೆ ಕ್ಯಾಮ್ರಾ ಎಲ್ಲನ ಅಂತ ಹೇಳಿ ಹೇಳ್ದ ಹುಡ್ಗ. ಹ್ಞೂ ಮೊಬೈಲ್ ಅಂಗಡಿನು ಎಲ್ಲ ಚೆನ್ನಾಗೈತೆ, ಅದಕ್ಕೆ ನಾನು ರೇಟಿಂದೆ ಕೊಟ್ಪಾಪ ಒಂದಿಟ್ಟು ಅಂತ ಹೇಳ್ದೆ. ಅದಕ್ಕೆಲ್ಲ ಅಕ್ಕ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಏ ಕೊಡು, ಏನು ನೀನೇನು ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಗೃಹಲಕ್ಷ್ಮಿ ಬರುತ್ತೆ ತಿಂಗಳ ಒಂದೊಂದು ಸಾವಿರ ಕಟ್ತೀನಿ ಕೊಡ್ಪಾಪ ಅಂತ ನಾನು ಅದಕ್ಕೆ ತಗೊಬಿಟ್ಟೆ ಬಿಡು. ಅಲ್ಲ ಕಣೆ, ಆ ಫೋನ್ನಾಗ ಯಾರನ್ನ ಮಾತಾಡ್ತಾ ಇದ್ದಾರೆ ಇಲ್ಲವೇ? ನೀನು ಸುಮ್ಮ ಸುಮ್ಮನೆ ಕಿವಿ ಕಿಕ್ಕೊಂಡವಳೆ. ಏ ಅದೇ ನಾವು ತಕಮಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿವಲ್ಲ, ಅದಕ್ಕೆ ಮಾತಾಡ್ತಿದ್ದಾಳೆ. ಹ್ಞೂ ಯಾರು ಫೋನ್ ಮಾಡ್ಯಾರ ಬಿಟ್ಟವ್ರ ಹೇಳತ್ತ. ಹ್ಞೂ ಸುಮ್ಮನೆ ಮಾತಾಡ್ತಾಳೆ ನೋಡಂತ ತಡಿ ಒಂದು ಕ್ಷಣನ ಸುಮ್ಮನೆ. ಹ್ಞೂ ಸರಿ ಆತೇಳು. ಹ್ಞೂ ಇಡು ಇಡು ಇಡು.
ಹ್ಞೂ, ಯಾರ್ಯಾರು ಎಷ್ಟೊಂದು ಜನ ಕೇಳಿರು, ಎಂತ ಚೆನ್ನಾಗೈತೆ ಫೋನು, ಎಷ್ಟು ಚೆನ್ನಾಗೈತಿ ಅಂತ ಹೇಳಿ. ಯಾರ್ಯಾರು ಬಂದು ನಮ್ಮ ಅಂತಕ್ಕೆ ನೋಡ್ಕೊಂಡು ಹೋದ್ರು, ಜಯಮ್ಮ ಫೋನ್ ತಂದಿದ್ದೀಯಂತೆ ಹೊಸದ, ಎಲ್ಲ ತೋರ್ಸು ಅಂತ ಯಾರ್ಯಾರು ನಮ್ಮ ಅಂತಕ್ಕೆ ಬಂದೆ ನೋಡ್ಕೊಂಡು ಹೋದ್ರು. ಹ್ಞೂ, ಯೋಸಂಜನ ಜನ ನೋಡಿರು. ಇಂಥದ್ದು ಯಾರು ತಗೋ ಇಲ್ವಂತೆ ನಮ್ಮ ಊರಾಗಿ. ಹ್ಞೂ, ಅಂತ ತಕೊಂಬಂದಿದ್ನಿ. ಇಂಥದ್ದು ಹೊಸಾದಂತಿದು, ಹೊಸ ಸೆಟ್ ಅಂತೆ. ಆ ಹುಡುಗಿ ಹೇಳ್ತಿದ್ದ ಹೊಸ ಸೆಟ್ಟು ಅಂತ ಹೇಳಿ, ಅದಕ್ಕೆ ಹೊಸ ಸೆಟ್ಟೆ ಕೊಡಪ್ಪ ನಾನು. ಹ್ಞೂ, ಸರಿ ಆಯ್ತು ಹೇಳು. ಹ್ಞೂ, ಜೇಕೈ ಹೊಸ ಫೋನ್ ತಕೊಂಡೇನು? ಹ್ಞೂ ಕಣೆ, ತಕೊಂಬಂದೆ. ಅವ್ರ ಇವ್ರನ್ನೂ ಕೇಳೋದೇನು, ಜನ ನೀನು ಫೋನ್ ತಮಕ್ಕಾಗಲ್ಲ ಅಂತಂದ್ರು, ಅದಕ್ಕೆ ತಕೊಂಬಂದಿದ್ದೀನಿ. ಹ್ಞೂ, ಇವಾಗೇನು ಯಾರಿಗನಾಗ್ಲಿ ಹೇಳಿ ಮಾಡ್ಕೊಡ್ತೀನಿ ಅಂತ ಯಾರನ್ನ ಬರ್ಲೇಳೆ, ನಾನೇನು ಯಾರಿಗೂ ಇಲ್ಲ ಅಂಬಲ್ಲ, ಮಾಡ್ಕೊಡ್ತೀನಿ. ಏನೊಂದು ಗಂಟೆ ಮಾತಾಡ್ಲೇ ಹೇಳು. ಹ್ಞೂ, ಹೊಸ ಫೋನ್ ತಕೊಂಬಂದೆ ಕಣ್ಲಸ್ಮಕ್ಕ, ಮೂವತ್ತೈದು ಸಾವಿರ ಕಣೆ ಇದು. ಮೂವತ್ತೈದು ಸಾವಿರನೇ? ಯಪ್ಪ ಜೊಕೈ, ಮೂವತ್ತೈದು ಸಾವಿರ ರೂಪಾಯಿ ಫೋನ್ ತಂದಿದೀಯೇ? ಹಾಗಳೆ ಯಾತ ನೋಡ್ತೀರಾ? ಹಾಗಳೆ ಗಳಿ, ಜಯಮ್ಮ ಹೊಸ ಫೋನ್ ತಂದವಳೆ. ಜಯಮ್ಮ ಹೊಸ ಫೋನ್ ತಂದೇನು? ಹ್ಞೂ, ಮತ್ತೆ ನಾನೇನು ಅನ್ಕೊಂಡಿದ್ದೀರಾ? ನಾನೇನು ಯಾವ್ದಕ್ಕೇನು ಕಮ್ಮಿ ಇಲ್ಲ ಬಿಡು. ಹ್ಞೂ, ನಾನೇನು ಯಾವ್ದ್ರಾಗೇನು ಕಮ್ಮಿ ಇಲ್ಲ. ನಾನು ಯಾವಾಗಲೂ ತೊತ್ತಿದ್ದೆ, ಬೇಡತ್ತ ಏನು ಫೋನಿಂದ ಯಾವ ಲೆಕ್ಕ ಅಂತ ಸುಮ್ಮನಾಗಿದ್ದೆ. ಅದಕ್ಕೆ ನೋಡಿ ಒಂದೇ ಪಟ್ಟು ತೋರತ್ತಂದಿದ್ನಿ, ಒಳ್ಳೆ ಸರಿಯಾದ್ದೆ ತರೋಣ ಅಂತ. ಅದಕ್ಕೆ ನೋಡಿ ದೊಡ್ಡದೈತಿ. ಹ್ಞೂ, ಏಟುದ್ದ ಏಟು ದಪ್ಪ ಐತೆ ನನ್ನ ಫೋನು. ಏ ಬಿಡತ್ತ, ಸರಿಯಾದ್ದೇ ತಂದಿದೀಯ. ಏ ಇಡೀ ನಮ್ಮೂರಾಗ ಯಾರು ತಗಿಲ್ ಬಿಡು ಇಂಥ ಫೋನು. ಅಬ್ಬಾ, ಎಂತ ಚೆನ್ನಾಗೈತೆ ತಾಯಿ. ಕ್ಯಾಮ್ರಾ ಯೋಸಿದಾವೆ? ಕ್ಯಾಮ್ರಾ ನಾಲ್ಕು ಕ್ಯಾಮ್ರಾ ಇರೋದಲ್ಲ ಸ್ಮಕ್ಕ. ಹ್ಞೂ, ಫೋಟ ಇದ್ರಾಗೆ ಕರ್ರ ದೆವ್ವಾಗಿದ್ರು ಬೆಳ್ಳಗೆ ಬತ್ತಾವಂತೆ. ಹ್ಞೂ, ಅಂತ ಫೋನ್ ಇದು. ಹ್ಞೂ, ಕರ್ರಗಿದ್ರು ಬೆಳ್ಳಗೆ ಬತ್ತಾವೆ. ಪೆರಂದಲ್ಲಿ ಯಾಕೆ ಕೆಮ್ಲಿಲ್ಲ ಅಂದ್ರೂ ಪೆರಂದಲ್ಲಿ ಯಾಕೆ ತಕ್ಕಂಡವ್ರಿ ಅಮ್ಮಂಗೆ ಬತ್ತಾವಂತ ಫೋಟ, ಹಂಗೆ ಬತ್ತಾವ ಗೊತ್ತೇ. ಹ್ಞೂ, ನಾನು ಯೋಸ ತಕೊಂಡೆ ನಾಳೇನೆ. ಹೌದೇನಂಗಾರೆ? ಅಬ್ಬಾ, ನೋಡಿ ತಾಯಿ, ನಮ್ಮ ಫೋನು ಎಲ್ಲ ಒಂದು ಐದು ಸಾವಿರ ರೂಪಾಯಿ ಫೋನು, ಕರ್ರು ಬತ್ತಾವ ಹಂಗೆ ಫೋಟೋ ಚೆನ್ನಾಗೆ ಬರಲ್ಲ. ಹ್ಞೂ, ಈ ಪಜ್ಜೆ ಏಕನ್ ಫೋನ್ ಇಕ್ಸ್ಕೊಂಡು ಫೋಟೋ ತಕ್ಕೋಬೋದು ಬಿಡತ್ತ. ತಕ್ಕಳ್ರಿ ತಾಯರ, ಯಾರನ್ನ ತಕ್ಕಳ್ರಿ. ಹ್ಞೂ, ಫೋಟೋ ತಕ್ಕಳ್ರಿ, ಫೋನ್ ಮಾಡ್ರಿ. ನಾನೇನು ಯಾರಿಗೇನಿಲ್ಲ ಅಂಬಲ್ಲ. ಹ್ಞೂ, ಯಾರನ್ನ ತಕ್ಕಂಬ್ಲೇಳು, ನಾನು ಇಂಥವ್ರಿಗಿಲ್ಲ ಅಂಬಲ್ಲ ಬಿಡು. ಹ್ಞೂ, ಕಾ ತಕ್ಕಂಬಂಗಿದ್ರೆ ತಕ್ಕ ಒಂದು ಫೋಟೋನ. ಎಂತ ಚೆನ್ನಾಗಿ ಬರ್ತಾವ ಗೊತ್ತೇ ಫೋಟೋ ಹಂಗೇನೆ. ಏ ಹೋಗು. ಹ್ಞೂ, ನನ್ನ ಫೋನ್ನ ನೋಡಿಬಿಟ್ರೆ ಈ ಜಯಮ್ಮ ಅಲ್ವಾ, ಜಯಮ್ಮ ತಂಗಿ ಅನ್ಕೋಬೇಕು. ಹ್ಞೂ, ಹೆಂಗೆ ನನಗೆ ಹುಡುಗಿಯಾಗೆ ಕಣೆ, ಈಗ ಹಂಗೆ ಹುಡುಗಿಯಾಗೆ ನಂಗೆ ಬರ್ತಾವ ಗೊತ್ತೇ, ಎಲ್ಲ ಎಂತ ಚೆನ್ನಾಗಿ ಬರ್ತಾವ ಗೊತ್ತೇ. ಹಂಗಾರೆ ಪಟ್ಟಿದ್ ಯಾವ ಥರ ಎಲ್ಲ ಕುಣಿತಾರಂತಲ್ಲ ಆಡಪಾಡುವ ಹಾಕ್ಕೊಂಡು ಹಂಗೆ ಕುಣಿಯ ತಾಯಿ ಜಯಮ್ಮ, ನೀನು ಫೋನ್ ತಗೊಂಡಿದ್ ಹೆಂಗುನು? ಏ ತಡಿ ಒಂದ್ ಜಲ್ದಿ ನೋಡುವಂತಿ, ಇನ್ನು ಹೊಸ ತಕೊಂಡವಳೆ ಇವಾಗಿನ ನಾನು ಅದು ಓಟು ಓದ್ತಕ್ ಪತ್ತಕ್ ಬರುತ್ತಾ ಹೆಂಗ? ಹ್ಞೂ, ಆಮೇಲೆ ನೋಡಿ ಎಲ್ಲ ನೋಡೋದ ಕಲ್ಕೊಂಡು ಅವಳು ಎಲ್ಲ ರೀಲ್ಸ್ ಪಲ್ಸ್ ಮಾಡೋದು ಎಲ್ಲ ಕಲಿತಾಳೆ. ಹ್ಞೂ ಜಕ ಎಲ್ಲನ ನೀನು ಫೋನ್ನಾಗ ಎಲ್ಲ ಹಾಕ್ಕೊಂಡು ಎಲ್ಲನ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಾರಲ್ಲ ಅಂತವೆಲ್ಲ ಮಾಡಿದ್ರೆ ಚೆನ್ನಾಗಿ ನಿನಗೆ ಲೈಕು ಕಮೆಂಟ್ಸು ಎಲ್ಲನ ಚೆನ್ನಾಗಿ ಬರ್ತವೆ. ಹ್ಞೂ, ಎಲ್ಲರೂ ನಿನ್ನ ಬೋಲ್ ಇಷ್ಟಪಡ್ತಾರೆ ಜಯಕಯ್ಯ. ಹ್ಞೂ, ಜಯಮ್ಮ ಅಂದರೆ ನನಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡ್ತಾರೆ ಎಲ್ಲನ. ನೀನು ಮಾಡಿ ಮತ್ತೆ ಸಖತ್ತು ವೈರಲ್ ಆಗ್ತೀಯ ನೀನು. ಹ್ಞೂ, ಮತ್ತೆ ಮಾಡ್ತೀನಿ ಹೇಳಿ, ನಾನೇನೇನು ಯಾವತ್ತೇನು ಕಮ್ಮಿ ಇಲ್ಲ. ನಾನು ಎಲ್ಲದ್ರಾಗೂ ಇದ್ದೆ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಣ್ಣ ಹುಡುಗಿಗೆ ನಾನು ಎಲ್ಲದ್ರಾಗೂ ಇದ್ದೆ ಗೊತ್ತೇ. ಹಾಡು ಹೇಳೋದ್ರಾಗಿದ್ದೆ, ಡ್ಯಾನ್ಸ್ ಮಾಡೋದ್ರಾಗಿದ್ದೆ, ಬರೆಯೋದ್ರಾಗಿದ್ದೆ, ಓದೋದ್ರಾಗಿದ್ದೆ, ಎಲ್ಲದ್ರಾಗೂ ಇದ್ದೆ ನಾನು. ಎಕ್ಸಾಮ್ನಾಗೂ ಫಸ್ಟ್ ನಾನು.
ಹೆಂಗ ಬಿಡ್ತಾಯತ್ತ ಫೋನ್ ತಂದೆ ಹೆಂಗತ್ತ? ಹ್ಞೂ, ಏಳು ದೊಡ್ಡ ಫೋನ್ ಕಲ್ಲರನ್ನು ಸೆನಕೈತೆ ಕಣ, ಎಂತ ಸೆನಕೈತೆ ಹಂಗೆ. ಹ್ಞೂ, ಕಲರನ್ನು ಸೆನಕಿರತ್ತೆ ತಂದಿದೀಯ. ಏ ಯಾವ ಯಾವ ತೋರಿಸಿರು ಲಸ್ಮಕ್ಕ, ನನಗೆ ಯಾವ ಇಷ್ಟ ಆಗಲಿಲ್ಲ. ನಾನು ಅದಕ್ಕೆ ಇಂಥದೇ ಕಲರ್ ಇಷ್ಟ ಅಂತೇಳಿ ಇಂಥದೇ ತಗೊಂಬಂದೆ. ಕರೇವು ಯಾವ್ದಾದ್ರವ ತೋರ್ಸಿರ ಅಂತವು ಇಂಥವು ನಾನು ಏ ತೆಗ್ದು ತೆಗೀರಿ ತೆಗೀರಿ ರಸಿಕ್ ತೆಗೀರಿ, ಇಂಥವೆಲ್ಲ ಬೇಡ ನಮಗೆ, ಅಚ್ಚುಕಟ್ಟಾಗಿರೋ ಚೆನ್ನಾಗಿರೋ ತೋರಿಸ್ಬೇಕು. ಒಂದು ಐದು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ತೋರಿಸೋ ನಾನು ಆ ಹುಡುಗನ. ಹ್ಞೂ, ಯಾಕ ನೀನೇ ನೋಡಿ ಹಿಂಗೆ ಅಂಬೋದು, ಎಲ್ಲರೂ ಕಮ್ಮಿ ರೇಟ್ನಾಗ ಕೇಳ್ತಾರೆ, ನೀನೇ ಒಳ್ಳೆ ಚೆನ್ನಾಗಿರತ್ತಂಡಿ ಬಿಟ್ಟೆ ಫೋನ್ ಅಂತೇಳಿ ಅವನು ಮೊಬೈಲ್ ಅಂಗಡಿನೇ ಬಾಯಿ ಮೇಲೆ ಕೈ ಇಕ್ಕೆ ಬಿಟ್ಟೆ ಗೊತ್ತೇ ನನ್ನ ಫೋನ್ ತಾ ಮಾತಿಗೆ. ಹ್ಞೂ, ಯಾಕ ಎಂತ ಒಳ್ಳೆ ಫೋನ್ ತಗೊಂಡಕ್ಕ ನೀನು ಅಂತ ಹೇಳಿ ಅವನೇ ಬಾಯಿ ಮೇಲೆ ಕೈ ಇಕ್ಕೆಂಡ ಮೊಬೈಲ್ ಅಂಗಡಿನು. ಏ ಬಿಡು, ನೀನೆಲ್ಲ ಚೆನ್ನಾಗಿರವೇ ಉಪ್ಪದು ಜಯಕಯ್ಯ. ಹ್ಞೂ, ಹೆಂಗ ಬಿಡ್ತಾ ಇತ್ತ ಫೋನ್ ತಕೊಂಬಂದೆ. ಹೇಳೇ ಲಸ್ಮಕ್ಕ, ಆ ಮಂಜಿಗೆ ಹೇಳು, ನೋಡೆ ಮಂಜಿ ತಕೊಂಬಂದಿದ್ದೀನಿ ನೋಡೆ, ನೀನು ಫೋನ್ ತಮಕ್ಕಾಗಲ್ಲ, ನೀನು ಈ ಪಟಿ ಮಾತಾಡ್ತೀಯ ಅಂತ ಹೇಳ್ದೆ, ನೋಡೆ ತಕೊಂಬಂದಿದ್ದೀನಿ, ನೋಡಿ ತಕೊಂಬಂದಿದ್ದೀನಿ, ನೋಡೆ ನೋಡಿ. ಅಯ್ಯೋ ಬಿಡ್ತಾಯಿ, ತಕೊಂಬಂದಿದೀಯಲ್ಲ ನೋಡ್ದೆ ಬಿಡು. ಹ್ಞೂ, ಯಾವ ನೀನು ಅಲ್ಲಿಂದ ಫೋನ ಮಾತಾಡ್ತಾ ಬಂದ, ಓ ಫೋನ್ ಬಂದೆ ತಾಳೆ ಜಯ್ಯಕ್ಕಯಿಂದ ಅಂತ ನೋಡಿದೆ ಬಿಡು. ತಕೊಂಬಂದಿದ್ಯಲ್ಲ ಈ ಪಟೇನೆ, ಯಾರನ್ನೂ ಕೇಳಬೇಡ, ಸುಮ್ಮನೆ ಓದ್ತಾ ಇರು, ಮಾತಾಡ್ತಾ ಇರು, ಮಾಡ್ತಾ ಇರು, ಫೋನ್ ಎಲ್ಲರಿಗೂ ಸುಮ್ಮನೆ ಮಾಡ್ತಾ ಇರು. ನೀನು ಯಾರೇನು ನೀನೇ ನಿನ್ನ ಈ ಪಟೇನ್ ತಲೆ ಕೆಡಿಸಮಲ್ಲ, ಸುಮ್ಮನೆ ಮಾಡ್ತಾ ಇರು. ಏನು ಫ್ರೀ ಕಾಲ್ ಇವಾಗೇನು ಮೂರು ತಿಂಗಳು ಕಜೆನ್ಸಿ ಹಾಕ್ಸಿದ್ ನಾನು. ಹ್ಞೂ, ಮೂರು ತಿಂಗ್ಳದ್ದು, ಒಂದು ತಿಂಗ್ಳದಲ್ಲ ಎರಡು ತಿಂಗ್ಳದಲ್ಲ, ಮೂರು ತಿಂಗ್ಳದ್ದು ಕಜೆನ್ಸಿ ಹಾಕ್ಸಿರೋದು ನಾನು. ಅಬಾ ನೋಡಿ ತಾಯಿ, ಮೂರು ತಿಂಗಳು ಕರೆನ್ಸಿ ಹಾಕ್ಸಿದೀಯ, ಕಜೆನ್ಸಿ ಅಂತ ಬೇರೆ ಹೇಳ್ತೀಯ ಅದನ್ನ. ಹ್ಞೂ, ಕರೆನ್ಸಿ ಅನ್ನು ನೀನೊಬ್ಳು. ಇನ್ನಿಪಟ್ಟು ಎಲ್ಲನ ಚೆನ್ನಾಗಿ ದಿನ ರೆಡಿಯಾಗಿ ಎಲ್ಲನ ಎಲ್ಲ ಅದ್ರಾಗೆ ಪಟ ಪಟ ಹೊಡ್ಕೊಂಬದು ಎಲ್ಲ ಇಪ್ಪಟ್ಟು ನಿನಗೆ ಚೆನ್ನಾಗಿ ಸ ನಿನ್ನ ಅಭಿಮಾನಿಗಳು ಮಸ್ತಾಗಿದ್ದಾರೆ. ಹ್ಞೂ, ಎಲ್ಲ ಚೆನ್ನಾಗಿ ಲೈಕು ಕಮೆಂಟ್ಸು ಎಲ್ಲ ಮಾಡ್ತಾರೆ, ನಿನ್ನ ಅಭಿಮಾನಿಗಳಂತೂ ಮಸ್ತಾಗಿದ್ದಾರೆ ಕಣ್ ಜಯಕಯ್ಯ. ಏ ಬಿಡು, ನನ್ನ ಈಗ ಈ ನಮ್ಮೂರಾಗೆ ಇಷ್ಟಪಡ್ತಿಲ್ದಾರೆ ಯಾರೂ ಇಲ್ಲ ನನ್ನ, ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಹೊಗಳ್ತಾರೆ, ಎಲ್ಲ ಇದು ಮಾಡ್ತಾರೆ. ಹ್ಞೂ, ನಾನಿನ್ನ ನನ್ನ ಫೋಟೋ ಹಾಕ್ಬಿಟ್ರೆ ಅದು ಯೋಸ್ ಬತ್ತವ ಗೊತ್ತಿಲ್ಲ ನನ್ನ ಲೈಕು ಕಮೆಂಟ್ಸು ಅವನ್ನೆಲ್ಲ. ಮತ್ತೆಲ್ಲ ಮಾಡ್ಕೆ ಅದ್ರಾಗೆ ಯಾತೇತ ಮಾಡ್ತಾರಂತೆ ಫೋಟೋ ಪಟನ ಅದ್ರಾಗೆಲ್ಲ ತೋರಿಸ್ಕೆ ಯಾರ್ತಗ ನೀನು ಸೊಸೆಟಾಗಿ ಯಾರ್ತಗನ. ಏ ಒಂದು ಎರಡು ದಿನ ನನಗೇನು ಬರುತ್ತೆ, ಇವಾಗ ಫೋನ್ ಎತ್ತಕ್ಕೂ ಫೋನ್ ಮಾಡೋಕ್ಕೂ ಬರುತ್ತೆ. ಇವಾಗ ಫೋನ್ ಮಾಡೋದೊಂದು ಗೊತ್ತಿರಲಿಲ್ಲ, ನಮ್ಮ ತಂಗಿ ಮಗಳೆಲ್ಲ ಹೇಳ್ಕೊಡ್ತಿಲು, ಇನ್ನು ಫೋನು ಎಲ್ಲನ ಫೋಟೋ ಹೊಡ್ಕೊಂಬೋದೆಲ್ಲ ಬರುತ್ತೆ, ಇನ್ನೆಲ್ಲ ನಾನು ಎಲ್ಲ ಕಲ್ಕೊಂತೀನಿ. ಫೋನ್ ತಗೊಂಬಂದಿದ್ದೀನಿ ಅಂದ್ರೆ ಕಲ್ಕೊಂಬದೇನು ದೊಡ್ಡದು, ಎಲ್ಲದ್ರಾಗೂ ಪಳಗಿದ್ದೀನಿ. ಹ್ಞೂ, ಫೋನಿಂದೇನು ಯಾವ ಲೆಕ್ಕ ಇಲ್ಲ, ನಾನೇನಿಲ್ಲ ಬಿಡು. ಹ್ಞೂ, ಪಟೇನಿಲ್ಲ ಬಿಡು, ಯಾರನ್ನೂ ಕೇಳಲ್ಲ ನಾನು ಈ ಪಟ್ ಫೋನ. ಅಲ್ಲ, ಮೂವತ್ತೈದು ಸಾವಿರ ರೂಪಾಯಿ ಫೋನ್ ತಂದಿದ್ಯಾ, ಇನ್ಯಾರನ್ನೂ ಕೇಳಕ್ಕೆ ಹೋಗ್ತೀಯ ಹೇಳು ನೀನು. ಹ್ಞೂ, ಮೂವತ್ತೈದು ಸಾವಿರ ರೂಪಾಯಿ ಫೋನ ನೋಡಿ ತಾಯಿ, ಜಯಮ್ಮ ಅಂತ ಫೋನ್ ತಗೊಬಿಟ್ಲು, ಸುಮ್ಮನಿದ್ದು ಸುಮ್ಮನಿದ್ದು. ಮತ್ತು ನಾವು ಕಾಂಚಿ ಪಿಂಚಿ ಜನ ಅಲ್ಲ ನಿಂಗಜ್ಜಿ. ಹ್ಞೂ, ಇವಳು ಮಂಜಿ ಫೋನ್ ತಮಕ್ಕಾಗಲ್ಲ ಜಯಕಯ್ಯ ಅಂತಾಳೆ, ಏನೋ ಜಗಂತ ಫೋನ್ ಮಾಡ್ಸಿದ್ಕೆ ಇವತ್ತು ತಂದೆ ನೋಡೋಳು ಮಕ್ಕಳ್ದಂಗೆ ಆಗ್ಬಿಟ್ಟೈತೆ, ಅದಕ್ಕೆ ಸುಮ್ಮನಾದ್ಲು. ಈಗ ಮಾತಾಡಿ ಮಂಜಿ, ಮಾತಾಡಿ ಈಗ, ಈಗ ಮಾತಾಡಿ ನೀನು. ಏ ಬಿಡ್ತಾಯಿ, ಇನ್ನೇನು ಮಾತಾಡಂತ ತಂದಿದೀಯಲ್ಲ, ಇನ್ನು ಯಾಕಂಬಕ್ಕೆ ಹೋಗೋಣ. ಮತ್ತು ಇವಾಗ ನೀನು ಮಾತಾಡೋಕ್ಕಾಗಲ್ಲ. ಹ್ಞೂ, ಇವಾಗ ನೋಡು, ಓ ತಂದು ಬಿಟ್ಲಲ್ಲ ಜಯಕ ಹೇಳ್ದಂಗೆ ಅಂತ ಮಕ್ಕೊಡ್ದಂಗೆ ಆಗೈತಿ. ಈಗ ಮಾತಾಡು ನೀನು, ಹೆಂಗ್ಸಾಗಿದ್ರೆ ನೋಡೋಣ. ಹೋ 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 ಹೋ, ಅವಾಗ ಮಾತಾಡಿದ್ಲು. ಓ ಇವಾಗ ಮಾತಾಡಿ, ಇವಾಗ ಮಾತಾಡಿ ಮಂಜಿ, ಮಾತಾಡಿ ಇವಾಗ.
ಏ ಬಿಡು, ಹೊಸ ಫೋನ್ ತಂದಿದ್ಯಾ? ಹೊಸ ಫೋನ್ ತಂದಾಗ ಯಾರು ತಗೋನು ಗುದ್ದಾಟ ಮಾಡ್ಕೆಬೇಡ. ಇವತ್ತಿನ ತಂದಿದ್ಯಾ ಶುಭ ಮಸ್ತು ಅಂತ ಹೇಳಿ. ಇವತ್ತು ಶುಕ್ರವಾರ ಬೇರೆ. ಹ್ಞೂ, ಹೆಂಗೂನು ಶುಕ್ರವಾರ ಒಳ್ಳೇದಿನ ತಂದಿದ್ಯಾ. ಹೊಸ ಫೋನ್ ತಂದಾಗ ಗುದ್ದಾಡ್ಕೆಬಾರ್ದು. ಎಲ್ಲಾರ ತಗೋನು ಸೆನಕ್ಕಿರು, ಎಲ್ಲರನ್ನು ಮಾತಾಡಿಸ್ಕೊಂಡು. ನಮ್ಮ ಜಯಕಯ್ಯ ಫೋನ್ ತಕೊಂಬಂದವಳೆ, ಮೂವತ್ತೈದು ಸಾವಿರ ಅಂತ ಐದು ಸಾವಿರ ಕಟ್ಟೆವಳೆ. ಇನ್ನು ಇನ್ನು ಇದ್ದಿದ್ದೆಲ್ಲನ ಸಾಲ ತಕೊಂಬಂದವಳು, ತಿಂಗಳ ತಿಂಗಳ ಕಟ್ಕೊಂಡು ಹೋಗೋದು. ಹ್ಞೂ, ಅದಕ್ಕೇನೆ ಇನ್ನು ಈ ಪಾಟಿಂದನ ನೋಡ್ಬೇಕು ನಮ್ಮ ಜಯಕ್ಕಯ್ಯನ. ಹ್ಞೂ, ರೀಲ್ಸ್ ಪಾಲ್ಸ್ ಮಾಡ್ತಾಳೆ ಎಲ್ಲನ. ಯಾಕೆ ಲೈಕು ಕಮೆಂಟ್ಸ್ಗಳು ಬರ್ತಾವೆ. ಅಭಿಮಾನಿಗಳು ಮಸ್ತಾಗಿದ್ದಾರೆ ನಮ್ಮ ಜಯಕ್ಕಯ್ಯನ ಅಭಿಮಾನಿಗಳು. ಹ್ಞೂ, ಯಾರ್ಯಾರು ನಮ್ಮ ಜಯಕ್ಕೈ ಲೈಕ್ ಕೊಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.